ಇಂದು ಫೆಬ್ರವರಿ 17ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ಕೃಷ್ಟ ಬರಹ. ಶಿರೋನಾಮೆ The Great Lesson. A father sat in his garden with his three children and asked them this question. Suppose by a mere wish you could have anything your heart desired. What would you choose? "Oh, I should wish to be beautiful," said his daughter. "Everybody enjoys beauty and everybody would like me." "How foolish you are," said her brother. "Do you remember how beautiful was your friend Lalita before she got smallpox? Beauty is too transient a thing. My wish would be to become rich. Money rules the world, and with it I could purchase anything my heart wanted." <clears throat> The other brother then gave his opinion. "I think you are foolish as your sister. <laughs> Riches are easily lost as beauty. As for me, my wish would be for wisdom. No one can deprive me of that." The father, who had been listening silently, now stooped, and with a stick described a number of zeros in the sand and then added, "All the things you have mentioned, beauty, riches, learning, are as nothing to a truly wise man. They are like so many zeros. But put a number before the zeros, you turn them into great treasure. The only thing that really matters is virtue. For virtue alone makes a man beautiful, rich and learned."
The great lesson, ಒಂದು ದೊಡ್ಡ ಪಾಠ. ಒಬ್ಬ ರೈತ, ಆತನಿಗೆ ಮೂರು ಮಕ್ಕಳು, ಒಬ್ಬ ಹೆಣ್ಣು ಮಗಳು, ಇಬ್ಬರು ಗಂಡು ಮಕ್ಕಳು. ಒಂದು ದಿವಸ ತಮ್ಮ ಮನೆಯ ಮುಂದಿನ ತೋಟದಲ್ಲಿ ಕೂತಿರ್ತಾರೆ. ಆವಾಗ ಆ ರೈತ ಮಕ್ಕಳಿಗೆ ಒಂದು ಪ್ರಶ್ನೆ ಕೇಳ್ತಾನೆ. ನೋಡ್ರಿ, ನಿಮಗೆ ಇಚ್ಛೆ ಪಡ್ತೀರೇನೋ, ಅದು ನೀವು ಏನು ಬಯಸ್ತೀರೋ ಅದು ಆಗಿಬಿಡ್ತ ಅಂತ ತಿಳ್ಕೊಡ್ರಿ. ಆವಾಗ ನೀವು ಏನು ಕೇಳ್ತೀರಿ ಅಂತ ಕೇಳ್ತಾನೆ. ಹೋ ಅಂತ ಮಗಳು, ಹಾಂ, ನಾನು ಸುಂದರ ಯುವತಿಯಾಗ ಬಯಸುತ್ತೇನೆ, ಏಕೆಂದರೆ ಸೌಂದರ್ಯದಿಂದ ಎಲ್ಲರೂ ಸಂತೋಷ ಪಡ್ತಾರೆ, ನನ್ನನ್ನು ಎಲ್ಲರೂ ಮೆಚ್ತಾರೆ ಅಂತ ಹೇಳ್ತಾಳೆ. ಆವಾಗ ಆಕೆಯ ತಮ್ಮ ಅವ ಅಂತಾನೆ, ಏ ಹುಚ್ಚಿ, ಎಂಥ ತಪ್ಪು ಹೇಳ್ತೀಯಲ್ಲ ನೀನು, ನಿನ್ನ ಗೆಳತಿ ಲಲಿತಾ ಎಷ್ಟು ಸುಂದರಳಾಗಿದ್ದಳಲ್ಲ ನೋಡು, ಆಕೆ ಭಾಳ ಸುಂದರಳಾಗಿದ್ದಳು, ಆದರೆ ಆ ಸ್ಮಾಲ್ ಪಾಕ್ಸ್, ಆ ಮೈಲಿ ಬೇನೆ ಬಂತು, ಆಕೆ ಏನಾತಕಿಗೆ ನಿನಗೆ ಗೊತ್ತದ, ಸೌಂದರ್ಯ ಕ್ಷಣಭಂಗುರ, ಕ್ಷಣಿಕ. ನೋಡು, ನಾನು ಶ್ರೀಮಂತನಾಗ ಬಯಸುತ್ತೇನೆ. ಈ ಹಣ ಏನದಲ್ಲ, ಈ ಜಗತ್ತನ್ನು ಆಳ್ತದ. ಹಣದಿಂದ ನಾನು ಏನು ಬೇಕಾದರೂ ನನ್ನ ಹೃದಯ, ನನ್ನ ಮನಸ್ಸು ಏನೇನು ಬೇಕಂತ ಅದನ್ನೆಲ್ಲ ಕೊಳ್ತೇನೆ, ಆಮೇಲೆ ನಾನು ಸಂತೋಷದಿಂದಿರ್ತೇನೆ ಅಂತ ಹೇಳ್ತಾನೆ. ಅವ ಇನ್ನೊಬ್ಬ ತಮ್ಮ ಇದ್ದಾನಲ್ಲ, ಅವೇನು ಹೇಳ್ತಾನೆ, ಏನು ಅಣ್ಣ, ಯಾವ ರೀತಿ ನೀ ಅಕ್ಕ ಹುಚ್ಚಳೋ ಅದೇ ರೀತಿ ನೀನೂ ಹುಚ್ಚ ಅಂತ ಹೇಳ್ತಾನೆ. ಹೆಂಗೋ ಯಾಕೋ ಅಂತ ಕೇಳ್ತಾನ. ಸಂಪತ್ತು ಮತ್ತು ಸೌಂದರ್ಯ ಅವು ಸಹಜವಾಗಿ ಇಲ್ಲದಂತಾಗ್ತವೆ. ನೋಡು, ನಾನು ಬುದ್ಧಿವಂತನಾಗ ಬಯಸುತ್ತೇನೆ, ನನ್ನ ಬುದ್ಧಿಯನ್ನು, ನನ್ನ ಜಾಣತನವನ್ನು ಯಾರೂ ಕಸಿಯುವುದಿಲ್ಲ. ಆ ತಂದೆ ಮೂರೂ ಮಕ್ಕಳ ಮಾತುಗಳನ್ನು ಕೇಳ್ತಾ ಇವ ಕೆಳಗೆ ಬಗ್ತಾನೆ. ಅವನ ಕೈಯಾಗ ಒಂದು ಕೋಲಿರ್ತದೆ, ಮುಂದೆ ಸ್ವಲ್ಪ ಉಸುಕಿರ್ತದೆ. ಆ ಉಸುಕಿನಾಗ ಒಂದು ಪೂಜಿ ಝೀರೋ ಮಾರ್ಕ್ ಮಾಡ್ತಾನೆ. ಝೀರೋ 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 ಮಾರ್ಕ್ ಮಾಡಿ ಏನು ಹೇಳ್ತಾನಂತಂದ್ರೆ, ನೋಡ್ರಿ, ಈ ಝೀರೋಗಳಿಗೆ ಯಾವ ಅರ್ಥ ಇಲ್ಲ, ಆದರೆ ಆ ಝೀರೋಗಳ ಹಿಂದೆ ಒಂದು ಸಂಖ್ಯೆಯನ್ನಿಟ್ಟಾಗ ಆವಾಗ ಅವಕ್ಕೊಂದು ಮಹತ್ವ ಬರ್ತದಲ್ಲ, ಹೌದೋ ಅಲ್ಲೋ? ಹಂಗೆ ಇವೆಲ್ಲ ಸಂಗತಿಗಳು, ಸೌಂದರ್ಯ, ಸಂಪತ್ತು, ವಿದ್ಯೆ, ಶಿಕ್ಷಣ, ಜ್ಞಾನ ನೋಡಿರಿ, ಅವು ಹೆಂಗೆ ಝೀರೋದಿಂದ ಒಂದು ಒಂದು ಸಂಖ್ಯೆಯನ್ನಿಟ್ಟು ಅದಕ್ಕೆ ಆ ಜೀರೋಕ್ಕೆ ಮಹತ್ವ ಬರ್ತದೆ ಹಾಗಿದ್ದಂಗೆ. ಹಂಗಾರೆ ಯಾವುದದು? ಅದು ಒಂದು ಅಪೂರ್ವ ಸಂಪತ್ತು ಅಲ್ಲವೇ? ಅದ್ಯಾವುದು ಅಂತೀರಾ? ಅದು ಸದ್ಗುಣ. ಸದ್ಗುಣ ಬಹಳ ಮಹತ್ವದ್ದು. ಈ ಸದ್ಗುಣದಿಂದ ಪಡೆದಾಗ ಮಾತ್ರ ನೀನು ಶ್ರೀಮಂತನು, ನೀನು ಸುಂದರನು, ನೀನು ಜ್ಞಾನವಂತನು ಆಗ್ತೀಯಾ. ಸದ್ಗುಣವೇ ಮುಖ್ಯ ಅಂಥೇಳಿ ತಂದೆ ಹೇಳ್ತಾನ. ನಮಸ್ಕಾರ.